ಶಾಂತಿ, ಸಮಾಧಾನ, ಶಾಂತಿ ಶಾಂತಿ.
ನಾನು ಏನು ಕೇಳ
ಯಾಕ ಕುದುರೆ ಮುಂದೆ ಹೋಗವಲ್ತೇನ?
ನಿರಡಿಕೆ ಆಗೈತೆ ಅದಕ್ಕೆ. ಹಾ, ಮತ್ತೇನು ಸಿಂಗಾರಿ, ಭಾರಿ ಆಗಿಲ್ಲ ಇವತ್ತು.
ಆ?
ಏನ್ ನಿನಗತ್ತು?
ರೀ, ಮತ್ತೆ ಏನು, ನನ್ಗೆ ಯಾರನ್ನಾರು ಲವ್ ಮಾಡ್ಬೇಕು ಅನ್ಸಕತ್ತೈತಿ.
ಹಾ, ಶುರು ಆತ. ಭಾಳ ಜಗ್ಬೇಡ್ರಿ, ಉದ್ದಾಗತ್ತ ಮಾತು. ಭಾರಿ ಬಣ್ಣದ ಏರಿಯಾನ ನಿಂದು. ಹಾ, ಯಾರನ್ನಾರು ಲವ್ ಮಾಡ್ಬೇಕು ಅನ್ಸುತ್ತೆ ಅಂತಂದ್ರೆ ಗಂಡನ ಮುಂದೆ ಹೇಳಂಗ ಅಂದಿಲ್ಲ. ಹಾ, ಹೆಂಗ್ ಬೇಸರ ಆಕತ್ರಿ, ಹೆಂಗ್ ಬೇಸರ ಆಕತಿ?
ಬೇಸರ ಮಾಡ್ಕೊಂಡ್ರೇನು?
ಮಾಡ್ಕೊಂಡು ಹೆಂಡ್ತಿ ಇನ್ನೊಬ್ಬನ ಲವ್ ಮಾಡ್ತೀನಿ ಅಂದ್ರೆ ಹೆಂಗ್ ಬೇಸರ ಆಕತಿ? ನಾವು ಹಾದಿ ಬಿಟ್ಟು ಹೋಗ್ಕೊಂಡು ಹೊಂಟು ಬಿಡ್ತೀವಿ. ನಮ್ಮ ಹೆಂಡ್ರಿ ಇನ್ನೊಬ್ರು ಲವ್ ಮಾಡ್ಯಾರೋ ಯಾವ.
ಹಂಗಲ್ರಿ ನಾ ಹೇಳಿದ್ದು.
ಹೆಂಗ್ರಿ?
ನೀವ್ ಯಾರೋ ನಾ ಯಾರೋ ಆಗಿ ಎದ್ರ ಬದ್ರ ಭೇಟಿಯಾಗಿ, ನೀವು ನನ್ನ ನೋಡ್ಕೊಂತ, ನಾನ್ ನಿಮ್ ನೋಡ್ಕೊಂತ, ನೀವು ನನ್ಗೆ I love you ಅನ್ಬೇಕು. ಆಗ ನಾನ್ ನಿಮ್ಗೆ I hate you ಅಂತೀನಿ.
ಮುಗ್ದೋತಲ್ಲ ಸಂತಿ.
ಸಂತಿ ಶುರುವಾಗೋದ ಅಲ್ಲಿಂದ.
ಎಲ್ಲಿಂದ?
ನೀವು ನನಗ್ ಬೇಕು ಬೇಕು ಅನ್ಬೇಕು.
ಅವಿ 10 ವರ್ಷ ಆತಲ್ಲ, ಒಂದ್ ಡೈಲಾಗ್ ಬಿಟ್ರೆ ಮತ್ತೇನು ಇಲ್ಲ.
ಆಗ ನಾನ್ ನಿಮಗ್ ಬ್ಯಾಡ ಬ್ಯಾಡ ಅಂತೀನಿ.
ಅಲ್ಲ.
ಆಗ ಪ್ರೀತಿ ಉಕ್ಕಿ ಹರಿಯುತ್ತ.
ಪ್ರೀತಿ ಉಕ್ಕಿ ಹರಿಯಲ್ರಿ, ಹಾದ್ಯಾಗ ಹೋಗಿ ಬರೋರ್ ಮೆಟ್ಟ ಹರಿಯುತ್ತ. ಹೆಂಗ ಪ್ರೀತಿ ಉಕ್ಕಿ ಹರಿಯುತ್ತ ಹೇಳ? ನನ್ನ ಗಂಡ ಅಂತ ನಿನಗ್ ಗೊತ್ತು, ನನಗ್ ಗೊತ್ತು. ಹಾದ್ಯಾಗ ಹೋಗಿ ಬರೋರ್ಗೆ ಏನ್ ಗೊತ್ತು? ನೀ ನಂಗ್ ಬೇಕು, ನೀ ನಂಗ್ ಬೇಕು ಅಂತಂದ್ರ ಹಾದ್ಯಾಗ ಹೋಗಿ ಬರೋ ಯಾಕೋ ನಮ್ಮ ನಡ್ಬರ್ಕನ ಕೆಣಕಕತ್ತಾನ ನೀವು ಅಂತ ಹಾಕಿ ಮೆಟ್ಟ ಮೆಟ್ಟ ಹೊಡಿತಾರ. ಆಮೇಲೆ ಎಬ್ಸಿ ಕೇಳ್ತಾರ, ಯಾಕ್ರಿ ಏನಾತ್ರಿ ಇಲ್ಲಿ ಅಂತಂದು. ವಿಷಯನ ಗೊತ್ತಿರಲ್ಲ. ಏ ಭಾರಿ ಭಾರಿ ಆಸೆ ಅದಾವ ಬಿಡ ನೀನು.
ಆಸೆ ಇರ್ಲಾರ್ದ ಮನುಷ್ಯ ಬರ್ಕ ಛತ್ರಿ ಇದ್ದಂಗ. ಅರ್ಥ ಆತಿಲ್ಲ?
ಏನ್ ಅರ್ಥ ಆತ ಏನು? 10 ವರ್ಷ ಆತ್ ನಮ್ದು ಅರ್ಥಿಂಗ ಆಗೋಲ್ದಂತ ಹೇಳಾಕತ್ತೀವಿ ನಾವು. ಯಾವಾಗ ಸ್ವಿಚ್ ಹಾಕಿವೋ, ಯಾವಾಗ ಬಟನ್ ಹೊಡೆದಿವೋ, ಯಾವಾಗ ಬಲ್ಬ್ ಹಾಕಿವೋ, ಯಾವಾಗ ನಮ್ಮ ಬಾಳ್ನ್ಯಾಗ ಬೆಳಕಾದಿತ್ತು ಅಂತ ಹೊಯ್ಕೊಳಕತ್ತೀವಿ ನಾವು.
ನಾ ಹೇಳ್ದಂಗ ಮಾಡ್ರಿ, ಎಲ್ಲ ಬರೋಬ್ಬರಿ ಆಗುತ್ತ.
ಹೇಳ್ರಿ.
ನೋಡಿ, ಇವಾಗ ಸಡನ್ ಆಗಿ ಮದ್ವೆ ಆಗ್ಬಿಟ್ಟಿವಿ, ಹಂಗಾಗಿ ಜೀವನದಾಗ ಮಜಾನ ಬರೋವಲ್ತು.
ಹೌದಲ್ಲ, ಸಟ್ನ ಮದ್ವೆ ಆದ್ರೆ ಒಳ್ಳೇದು.
ಆಗ್ಬಾರ್ದು.
ಒಂದ್ ಲವ್ ಮಾಡಿ ಒಂದ್ 2-3 ವರ್ಷ ಬಿಟ್ಟು ಆಗ.
ಅದಕ್ಕ ಲವ್ ಮಾಡೋಣ.
ಹಾ, ಹಲೋ
ಹಾಯ್
ಹಲೋ ಅನ್ನಿಲ್ಲ.
Hi.
Hello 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 hello, ಹೇಳ ಹೇಳ. ಬೆಳತನ ಹಾಯ್ ಹಾಯ್ ಅಂದ್ರೆ ಎಲ್ಲಿ ಬಾಡಿಗೆ ಹಾಯ್ ಏನ? ಹೇಳ ಹೇಳ ಹೇಳ.
ನೀವ್ ಯಾವಾಗ ಹಿಂಗಾದ್ರಿ?
ನಮ್ಮ ದೋಸ್ತರಿಗೆಲ್ಲ ಹೇಳ್ಬಿಟ್ಟಿನಿ ನಾ, ನಮ್ಮ ಪ್ರಥಮ ರಾತ್ರಿನ ಆಗೋಲ್ದ ಅಂದ ಕೂಡಲೇ ಇವರೆಲ್ಲ ಚಿನ್ನದ ಅಂತ ಬಿಡ್ತಾರ ಅವ್ರು.
ಬರೇ ಹಲೋ ಹಲೋ ಅಂತೀರಲ್ಲ, ಪರಿಚಯ ಮಾಡ್ಕೋರಿ.
ಪರಿಚಯ ಹೆಂಗ್ ಮಾಡ್ಕೊಳ್ಳೋದು? ಹಾ, ಇದು ನಮಸ್ಕಾರ ರೀ ಮೇಡಮ್.
ಹಾ, ನಮಸ್ಕಾರ.
ಹಾ, ಆರಾಮದಿರಿ?
ಆರಾಮದೇವ್ರಿ.
ಹ್ಮ್, ಯಾವ ಊರವರು, ಇಲ್ಲಿ ಯಾಕೆ ಬಂದ್ರಿ?
ನಾವು ಸಿಂದಗಿ ಕಡೆಯವ್ರಿ.
ದ್ರಾಕ್ಷಿ ಬೆಳೆಯೋರು.
ನೀವ್ರಿ?
ನಾವು ಕಬ್ಬು ಬೆಳೆಯೋರು.
ಬಾಗಲಕೋಟೆ ಕಡೆಯವ್ರೇನ್ರಿ?
ಗೊತ್ತೈತಿಲ್ರಿ?
ಐ.
ಹ್ಞೂ ರೀ, ಕಬ್ಬು ಫೇಮಸ್ ರೀ ನಮ್ಮಲ್ಲಿ. ಹ್ಞೂ ರೀ, ಭಾರಿ ಭಾರಿ ಕಬ್ಬು ರೀ. ಅದು ಸಕ್ರೆ ಮಾಡ್ತಾರೆ, ಅದನ್ನ ಬೆಲ್ಲನೂ ಮಾಡ್ತಾರೆ. ಆಮೇಲೆ ಅದೆಲ್ಲ ವೇಸ್ಟ್ ಬಂದ್ರ ಅದನ್ನು ಮಾಡ್ತಾರೆ. ಹ್ಞೂ, ಅವೆಲ್ಲ ಫಾರಿನ್ ಹೋಗ್ತಾವ್ರಿ.
ಹಾ, ಹೇಳ್ರಿ, ಎಲ್ಲೆಲ್ಲ ಫ್ಯಾಕ್ಟ್ರಿ ಎಲ್ಲ ಹೇಳ್ರಿ ಸ್ವಲ್ಪ.
ಫ್ಯಾಕ್ಟ್ರಿ ಒಳಗೆ ಹೊಡಿತಾರೆ.
ಹೌದನ್ರಿ?
ಹ್ಞೂ ರೀ.
ಹಾ.
ಆಮೇಲೆ ಇದು ರೀ.
ಏ, ಅದನ್ನ ಬಿಡಿ, ಮುಂದೆ ಮಾತಾಡ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಅಂದ್ರೆ ಇದು ದ್ರಾಕ್ಷಿ ಬೆಳೆ ಚಲೋ ಬಂದಿರ್ಬೇಕ್ರಿ.
ಬಂದಾವ್ರಿ.
ಹಾ, ನಿಮ್ಮನ್ನ ನೋಡಿದ್ರೆ ಗೊತ್ತಾಕತ್ರಿ.
ಹಾ, ನನ್ನ ಮುಖದಾಗ ಬೆಳಿ ಕಾಣಕತ್ತೈತೆ ನಿಮಗ?
ಅಂದ್ರ ಮುಖದಾಗ ಮುಂದ ಹಾಸ ಐತಲ್ಲ, ಮುಂದ ಹಾಸದ ಮೇಲೆ ಗೊತ್ತಾಕತ್ ನಮಗ.
ಹಾ. ಚಲೋ ಬಿಡ್ರಿ ಹಂಗಾರ.
ಹಾ, ದ್ರಾಕ್ಷಿ ಒಣಗಾಕ ಹಾಕಿರ್ನ?
ಒಣಗಕ್ ಹಾಕಿವ್ರಿ, ಬಿಸಿಲು ಬೀಳವಲ್ದು.
ಒಣಕ್ ಆಗಿರ್ಬೇಕ.
ಆಗ್ಯಾವ ಆಗ್ಯಾವ.
ಮತ್ತ ಹುಳಿ ಹುಳಿ ಅದಾವ.
ಬರ್ರಿ, ತಿಂದು ನೋಡ್ರಿ, ಗೊತ್ತಾಗತ್ತ.
ನಡ್ರಿ.
ಏನ್ ಮಾಡ್ತೀರಿ ನೀವು?
ನಾ ಈ ಕಡೆ.
ಏನ್ ವ್ಯಾಪಾರ ಮಾಡಕ್ ಬಂದಿರ ನೀವು? ಪ್ರೀತಿ ಮಾತಾಡ್ರಿ.
ಈ ನಮ್ಗೆ ಹೇಳ್ಕೊಡ್ರಿ.
ಹಸಿ ಹೆಣ ಏನು ಗೊತ್ತಿಲ್ಲ ಇದು. ಎಂದಾರ ಲವ್ ಮಾಡಿರಲ್ಲ ನೀವು?
ನಾ ಹಂಗೇನ್ರ ಲವ್ ಮಾಡಿದ್ರ ನನ್ನ ಫಸ್ಟ್ ನೈಟ್ಗೆ ನಾ ಯಾಕೆ ಗುದ್ದಾಡ್ತಿದ್ದೀರಿ? ಕಿಚನ್ಗೆ ಎಷ್ಟು ನೈಟ್ ಹಾಕಿದ್ವು ಏನೋ ಯಾರು ಗೊತ್ತು.
ಹಂಗೇನಾರ ಆಗಿದ್ರೆ ಮುರಿದು ಕೈ ಹಾಕ್ಬಿಡ್ತೀನಿ.
ಹಾ ಹಾ, ಹಂಗೆಲ್ಲ ಅನ್ಬಾರ್ದವಿ.
ಕಾಲು.
ನಾನು ಎಷ್ಟೇ ಆಗಲಿ ಗಂಡ, ಗಂಡ ಅಂದ್ರೆ ದೇವ್ರು, ದೇವ್ರು ಅಂದ್ರೆ ಹಾ, ಮತ್ತ ಹಂಗೆಲ್ಲ ಅನ್ಬಾರ್ದು.
ಗಂಡ.
ಸ್ವಲ್ಪ ಅವಮಾನ ಮಾಡ್ಲಾರ್ದಂಗ ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡ್ಬೇಕು. ಹಿರಿಯರು ಏನ್ ಹೇಳ್ಯಾರ?
ಏನ್ ಹೇಳ್ಯಾರ?
ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟಿರಬಾರದು ಅಂತ.
ನಿಮ್ದೆಲ್ಲ ಬರೇ ಓಲ್ಡ್ ಸ್ಟೈಲ್. ಇವಾಗ ಏನಿದ್ರು ನ್ಯೂ ಸ್ಟೈಲ್.
ಹೆಂಗ?
ಮಿಸ್ ಕಾಲಿಗೆ ಹೋದಮಾನ ನೆಟ್ ಪ್ಯಾಕ್ ಹಾಕ್ಸಿದ್ರು ಬಾರ್ದಂತೆ.
ವಾ ವಾ ವಾ, ಭಾರಿ ಕಲ್ತಿ ಬಿಡ. ಇದು ಎಲ್ಲಿ ಕಲ್ತೀನಿ?
ಕುರಿ ದೊಡ್ಡಾಗ.
ಅದ ಅಂದಿರಿ, ನಮ್ಮನ್ ಸುಮ್ ಸುಮ್ನ ಸಾಲಿ ಕಳ್ಸಿದ್ ನಮ್ಮ ಅಪ್ಪ. ಹ್ಞೂ, ಎಲ್ಲಿ ಸಾಲಿ ಕಲ್ತಾರ ಅನ್ನೋದು ಗೊತ್ತಿಲ್ಲ ಅವಂಗ.
ಎಲ್ರು ಸಾಲ್ಯಾಗ ಕಲಿತಾರೋ ಯಪ್ಪ, ನೀ ಏನಂದ್ರೆ ಮಾತಾಡ್ತೀರಿ ನೀವು?
ಹಂಗಾತನ?
ನೀವು ಸಿನಿಮಾರು ನೋಡಿರಿಲ್ಲ?
ಏ, ಸಿನಿಮಾದಾಗಿಲ್ಲವ್ವ. ಬಿಡು ನೀ, ಇನ್ನು ಬಿಡು ನೀ, ಬಿಡು ಬಿಡು ಬಿಡು, ಇನ್ನು ಮುಗಿಸು ಮುಗಿಸು, ಇನ್ನು ನೋಡಿ ಮುಗಿಸು.
ಹ್ಮ್.
ಈಗ ಈಗ ಐತ್ ನೋಡು, ಶಿವಣ್ಣ ಬಂದ್ ನೋಡಿ ಈಗ.
ಏನಿದು? ಬಾರಿ ಬಾರಿ. ಏ, ನಾನು ಯಾರು ಗೊತ್ತೇನೆ? ನಾನು ಯಾರು ಗೊತ್ತೇನೆ? ಓಂ ಸತ್ಯ, ಓಂ ಸತ್ಯ. ಗೊತ್ತಾ ನಿನಗೆ? ಗೊತ್ತಾ ನಿನಗೆ? ಏಯ್ ಏಯ್, ಏನೇನು ಮಾಡ್ತಾ ಇದೆಯಾ? ನನ್ನ ಲವ್ ಮಾಡಿ ಹಾ, ನನ್ನ ಮದುವೆ ಆಗಿ 10 ವರ್ಷ ಆದರೂ ಈಗ ನನ್ನ ಲವ್ ಮಾಡ್ಬಿಟ್ಟು.
ಏನ್ ಅನ್ನಕತ್ತೀರಿ ನೀವು?
ಯಾರಿಗ್ ಗೊತ್ತು?
ನೀವನ್ನ ನಿಮ್ಗಾರ ತಿಳಿಯಕತ್ತೈತೇನ?
ಏನು ಸುಮ್ಮ ಅನ್ನಂಗ ಅನ್ನತೀನಿ
ಇದು ಪ್ರೀತಿನಾ ಇದು?
ಅಲ್ವಾ?
I hate you.
ಹಂಗನ ಬ್ಯಾಡೇ ಯವ್ವ, ನೀನ ಹಿಂಗಂದ್ರ ನಾ ಎಲ್ಲಿ ಹೋಲೆ ಯವ್ವ? ಇನ್ನೊಂದ್ ಮದುವೆ ಆಗ್ಬೇಕಂದ್ರ ನನ್ನ ಕನ್ಯಾ ಸಿಗಲ್ಲೇ ಯವ್ವ. ಕನ್ಯಾ ಹುಡ್ಕ್ಯಾಡಕತ್ತ 10 ವರ್ಷ ಆತ ಯವ್ವ. ನೀ ಹಿಂಗಂದ್ರ ಹಾಳಿ ಹಾಸ್ಕೊಂತ ಸೀದಾ ಬಾರಿಗೆ ಹೋಗಿ ಒಂದು ಕ್ವಾಟ್ರಿ ಎತ್ತಿ ಬಿಡ್ತೀನಿ ಯವ್ವ.
ಯಾಕ್ರಿ ಕ್ವಾಟ್ರ್ ಯಾಕೆ ನಡಬರ್ಕ?
ನಡಬರ್ಕಲ್ಲ, ಮೊದ್ಲಿಂದ ಐತದು. ಈಗ ಗೊತ್ತಾಗೈತಿ ನಿಮ್ಗ. ನಿಮ್ಮಂತ ಹುಡುಗಿಯರ ಕೈ ಕೊಟ್ರೆ ನಮ್ಮಂತ ಹುಡುಗರು ಏನ್ ಮಾಡ್ತಾರ?
ಏನ್ ಮಾಡ್ತಾರ?
ಸೀದಾ ಬಾರಿಗೆ ಹೋಗಿ ಕಟಕ್ ಗಣಿಸಿ ಎತ್ತಿ ಬಿಡ್ತಾರ. ಆಮೇಲೆ ಉಪ್ಪಿನಕಾಯಿ ಇದ್ರು ಓಕೆ, ಉಪ್ಪಿದ್ರು ಓಕೆ ತಗೊಂಡು ಖಾಲಿ ಕ್ವಾರ್ಟರ್ ಬಾಟ್ಲಿ ಹೆಂಗಿರ್ತೈತು, ಆಚೆಗ ಒಳ್ಳೆ ವೈಫು. ಖಾಲಿ ಕ್ವಾರ್ಟರ್ ಬಾಟ್ಲಿ ಹೆಂಗಿರ್ತೈತು, ಆಚೆಗ ಒಳ್ಳೆ ವೈಫು. ಒಂದು ಓಡ್ಸವಳೆ ನಮ್ಮ ವೈಫು.
ನೀವು ಬರೇ ಶರಣನ್ ಪಿಕ್ಚರ್ ನೋಡ್ತೀರಿ ಅಂತ ಕಾಣುತ್ತೆ.
ಶರಣರಪ್ಪ, ನಾವು ಕಲ್ಲೂರು ಶರಣರು.
ಉಪೇಂದ್ರನ್ ಪಿಕ್ಚರ್ ನೋಡ್ರಿ,
ಏಯ್ ಏಯ್ ಏಯ್, ಹಾ ಏ, ಹಾ, ಮುಂದೆ.
ಆಗ ಗೊತ್ತಾಗುತ್ತಾ ಲವ್ ಹೆಂಗ್ ಮಾಡ್ಬೇಕು ಅಂತ. ಹುಡುಗಿ ಬಂದ ನಿಮ್ ಹತ್ರ ನನ್ನ ಸಲುವಾಗಿ ನೀ ಏನ್ ಮಾಡ್ತೀಯ ಅಂತ ಕೇಳಿದ್ರೆ ಸಾಕು, ಬ್ಲೇಡ್ ತಗೊಂಡ್ ಮೈಯೆಲ್ಲ ಪರ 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 ಹರ್ಕೋತೀನಿ ಅನ್ಬೇಕು, ವಿಷ ಕುಡಿತೀನಿ ಅನ್ಬೇಕು, ಉರುಳು ಹಾಕೋತೀನಿ ಅನ್ಬೇಕು, ಬಸ್ ಮುಂದೆ ಬಿದ್ದು ಸಾಯ್ತೀನಿ ಅನ್ಬೇಕು, ಬಾವಿ ಹಾರ್ತೀನಿ ಅನ್ಬೇಕು, ಕರೆಂಟ್ ಹಿಡಿತೀನಿ ಅನ್ಬೇಕು, ಚಾಕು ತಗೊಂಡ್ ಮೈಯೆಲ್ಲ ಸಿಸಿ ಸಿಂಗಾರಿ ಅಂತ ನಿನ್ನ ಹೆಸರು ಬರ್ಕೋತೀನಿ ಅನ್ಬೇಕು, ರಕ್ತ ಹರಿಸ್ಬೇಕು, ಮೈ ಹರ್ಕೋಬೇಕು, ಕೈ ಹರ್ಕೋಬೇಕು, ತಲೆ ಕೆಟ್ಟು ಬಸ್ ಸ್ಟ್ಯಾಂಡ್ ಬಿದ್ದು ಒದ್ದಾಡಿ ಸತ್ತು ಬಿಡ್ಬೇಕು.
ಹಾ.
ಆಗ ಲವ್ ಅಂತಾರ.
ಅವಿ, ನೀ ನನಗೆ ಲವ್ ಮಾಡೋದು ಹೇಳ್ಕೊಡಕತ್ತೆ, ಸಣ್ಣ ನನ್ನ ಪೋಸ್ಟ್ ಮಾರ್ಟಮ್ ಮಾಡಕತ್ತೆ.
ಯಾಕ್ರಿ?
ಏನವಿ ಇದು? ಈ ನಮನಿ ಲವ್ ಮಾಡ್ದ?
ಆಗ ಗೊತ್ತಾಗುತ್ತಾ ನನ್ನ ಸಲುವಾಗಿ ಇವಾಗ ಇಷ್ಟು ರಕ್ತ ಹರ್ಸವ.
ಏನು? ಮುಂದೆ ಎಷ್ಟು ಹರಸ್ತಾನ?
ಕರೆಕ್ಟ್.
ನಾವು ರಕ್ತ ಹರಿಸ್ಕೊಳ್ಳೋರಲ್ಲ, ರಕ್ತ ಹರ್ಸಕ್ ಹಚ್ಚೋರ್ ನಾವು.
ಹಾ?
ನಾವು ಇದು ಒಂದು ಪ್ರೀತಿನ ಅಲ್ಲಿ. ಇಂಥ ಪ್ರೀತಿ ಯಾವ ಮಂಗ್ಯಾನ ಮಕ್ಳು ಮಾಡ್ತಾರ ಗೊತ್ತನ?
ಯಾರ್ ಮಾಡ್ತಾರ?
ಅಡ್ಡಾದಿಡ್ಡಿ ಹುಟ್ಟಿ ಅಪ್ಪನ ರೊಕ್ಕದಾಗ ಬೇನಾಮಿ ಖರ್ಚು ಮಾಡ್ತಾರಲ್ಲ, ಅಂತ ಹುಚ್ಚುಳ ಮಕ್ಳು ಮಾಡೋ ಕೆಲಸ ಇದು. ನಿಮ್ಮಂತ ಹುಡುಗಿಯರ ಕೈ ಕೊಟ್ರೆ ನಮ್ಮಂತ ಹುಡುಗರಿಗೆ ಬಹಳ ಮಂದಿ ಹುಡುಗಿಯರು ಸಿಗ್ತಾರ. ಆದ್ರೆ ನಮ್ಮಪ್ಪ ನಮ್ಮವ್ಗ ನನ್ನಂತ ಮಕ್ಕಳು ಸಿಗಲ್ಲ. ಅವೇನು ಪ್ರೀತಿ.